ಇಲ್ಲಿವರೆಗೂ ಆದ ಉತ್ಖನನ ಕಾರ್ಯದ ಕ್ವಿಕ್ ರೀಕ್ಯಾಪ್ ಮಾಡ್ಬಿಡೋಣ. ಮೊದಲ ದಿನ ಈ ಸಮಾಧಿ ಹುಡುಕಾಟದ ಕಾರ್ಯ ಪ್ರಾರಂಭ ಆದಾಗಿನಿಂದ ಈವರೆಗೂ ಏನೆಲ್ಲ ಆಯ್ತು ಅಂತ ಹೇಳಿ ವೀಕ್ಷಕರೇ, ನಿಮಗೆ ನೆನಪಿರಬಹುದು, ಮೊದಲ ಭಾಗವಾಗಿ 13 ಸ್ಪಾಟ್ಗಳನ್ನ ಈತ ಗುರುತು ಮಾಡಿದ್ದ. ಆ 13 ಸ್ಪಾಟ್ಗಳ ಪೈಕಿ ಮೊದಲ ಪಾಯಿಂಟ್ ನಲ್ಲಿ ಉತ್ಖನನ ಮಾಡಿದ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಸ್ಥಿಪಂಜರ ಆಗ್ಲಿ, ಮೂಳೆ ಆಗ್ಲಿ ಅಥವಾ ಯಾವುದೇ ಬಟ್ಟೆ ಬರೆ ಇತ್ಯಾದಿ ವಸ್ತುಗಳಾಗ್ಲಿ ಏನೂ ಕೂಡ ಸಿಕ್ಕಿರ್ಲಿಲ್ಲ ಪಾಯಿಂಟ್ ನಂಬರ್ 1ರಲ್ಲಿ. ಇನ್ನು ಪಾಯಿಂಟ್ ನಂಬರ್ 2 ಹಾಗೆ 3ರಲ್ಲೂ ಕೂಡ ಅಸ್ಥಿಪಂಜರಗಳು, ಮೂಳೆ ಅಥವಾ ಈತ ಹೇಳ್ತಾ ಇರೋ ರೀತಿಯಲ್ಲಿ ಶವವನ್ನ ಹೂತಿದ್ದ ಅನ್ನೋದಕ್ಕೆ ಸಾಕ್ಷ್ಯಗಳು ಯಾವುದೇ ರೀತಿಯಲ್ಲೂ ಕೂಡ ಲಭ್ಯ ಆಗಿರ್ಲಿಲ್ಲ. ಇದು ಪಾಯಿಂಟ್ ನಂಬರ್ 1, 2, 3 ಮಾತ್ರವಲ್ಲ, 4ನೇ ಪಾಯಿಂಟ್ ನ ಉತ್ಖನನ ಕಾರ್ಯ ಮಾಡಿದಾಗ್ಲೂ ಕೂಡ ಬಹುತೇಕ ಇಂಥದ್ದೇ ಪರಿಸ್ಥಿತಿ. ಈ ಸಂದರ್ಭದಲ್ಲಿ ಅಂದ್ರೆ 4ನೇ ಪಾಯಿಂಟ್ ನ ಉತ್ಖನನ ಪ್ರಾರಂಭ ಮಾಡುವಷ್ಟೊತ್ತಿಗೆ ಜನರ ಕ್ಯೂರಿಯಾಸಿಟಿ ಕೂಡ ಹೆಚ್ಚಾಗಿತ್ತು. ಹೀಗಾಗಿ ಆ ಭಾಗದಲ್ಲಿ ಉತ್ಖನನ ಮಾಡೋ ಜಾಗದಲ್ಲಿ, ಅದರಲ್ಲೂ ನೇತ್ರಾವತಿಯ ಸೇತುವೆ ಮೇಲೆ ಸಾಕಷ್ಟು ಜನ ನಿಲ್ತಾ ಇದ್ರು. ಆದ್ರೆ 4 ಹಾಗೆ 5ನೇ ಪಾಯಿಂಟ್ ಆ ಸೇತುವೆಗೆ ಬಹಳ ಹತ್ತಿರ ಇದ್ದಿದ್ರಿಂದ ಜನರನ್ನ ನಿರ್ಬಂಧ ಮಾಡಲಾಗಿತ್ತು. ಯಾವುದೇ ರೀತಿಯಲ್ಲೂ ಜನ ಅಲ್ಲಿ ನಿಂತು ಈ ಉತ್ಖನನ ಪ್ರಕ್ರಿಯೆಯನ್ನ ನೋಡಬಾರ್ದು ಅನ್ನೋ ಕಾರಣಕ್ಕೆ, ಬ್ರಿಡ್ಜ್ ಮೇಲೆ ವಾಹನ ಸಂಚಾರಕ್ಕೂ ಅನುವಾಗಬೇಕು ಅನ್ನೋ ಕಾರಣಕ್ಕೆ ಕಂಪ್ಲೀಟ್ ಆಗಿ ಜನರನ್ನ ದೂರ ಸರಿಸಿ ಉತ್ಖನನ ಮಾಡಲಾಗಿತ್ತು. ಆದ್ರೆ ಆ ಜಾಗದಲ್ಲೂ ಕೂಡ ಏನೂ ಸಿಕ್ಕಿರ್ಲಿಲ್ಲ. ಇನ್ನು 5ನೇ ಪಾಯಿಂಟ್ ನಲ್ಲೂ ಕೂಡ ಈ ಮುಸುಕುದಾರಿ ದೂರುದಾರ ತೋರಿಸದ 5ನೇ ಪಾಯಿಂಟ್ ನಲ್ಲೂ ಕೂಡ ಯಾವುದೇ ರೀತಿಯ ಅಸ್ಥಿಪಂಜರ ಮೂಳೆ ಸಿಕ್ಕಿರ್ಲಿಲ್ಲ. 6ನೇ ಸ್ಥಳ, 6ನೇ ಪಾಯಿಂಟ್ ನಲ್ಲಿ ಉತ್ಖನನ ಮಾಡೋ ಸಂದರ್ಭದಲ್ಲಿ 20ಕ್ಕೂ ಹೆಚ್ಚು ಮೂಳೆಗಳು ಸಿಕ್ತು. 5 ಹಲ್ಲು ಹಾಗೆ ದವಡೆ ಮೂಳೆ ಲಭ್ಯವಾಯಿತು. ಇದನ್ನ ತಕ್ಷಣಕ್ಕೆ ಸೆಕ್ಯೂರ್ ಮಾಡಿ ಸೋಕೋ ಟೀಮ್ ಅಲ್ಲಿ ಇದ್ದಂತಹ ಸೋಕೋ ಟೀಮ್ ಅದನ್ನ ಸೆಕ್ಯೂರ್ ಮಾಡಿ FSLಗೆ ಕಳಿಸಿದ್ದಾರೆ. ಪ್ರಾಥಮಿಕ ಮಾಹಿತಿಯ ಪ್ರಕಾರ, ಇದು ಅಧಿಕೃತ ಮಾಹಿತಿ ಅಲ್ಲ, ಆದ್ರೆ ಪ್ರಾಥಮಿಕ ಮಾಹಿತಿಯ ಪ್ರಕಾರ ಅಲ್ಲಿ ಸಿಕ್ಕಂತಹ ಈ ಮೂಳೆಗಳು ಪುರುಷನಿಗೆ ಸಂಬಂಧಪಟ್ಟದ್ದು, ಯಾವುದೇ ಮಹಿಳೆಗೆ ಅಥವಾ ಅಪ್ರಾಪ್ತ ವಯಸ್ಸಿನ ಬಾಲಕಿಗೆ ಸಂಬಂಧಪಟ್ಟದ್ದಲ್ಲ ಅನ್ನೋ ಮಾಹಿತಿ ಸಿಕ್ತು. ಇನ್ನು ತೊಡೆ ಭಾಗದ ಮೂಳೆ, ತಲೆ ಬುರುಡೆ ಚೂರು ಪುರುಷನ ಮೂಳೆ ಅನ್ನೋ ಶಂಕೆ. ಅಲ್ಲಿರ್ತಕ್ಕಂಥವ್ರು FSL team ಹಾಗೆ ಸೋಕೋ ಟೀಮ್ನವರು ಎಕ್ಸ್ಪರ್ಟ್ಗಳು. ನಮ್ಮಲ್ಲಿ ಅನೇಕ FSL ತಜ್ಞರು ಮಾತನಾಡಿದ್ದಾರೆ ರಿಪಬ್ಲಿಕ್ ಕನ್ನಡದಲ್ಲಿ. ಒಬ್ಬ ಎಕ್ಸ್ಪರ್ಟ್ ಇದ್ದ ಅಂತಂದ್ರೆ ಅದನ್ನ FSL ಲ್ಯಾಬ್ಗೆ ತೆಗೆದುಕೊಂಡು ಹೋಗ್ಬೇಕು ಅಂತಿಲ್ಲ, ತಪಾಸಣೆ ಮಾಡಬೇಕು ಅಂತಿಲ್ಲ. ಆನ್ ಸ್ಪಾಟ್ ತಲೆ ಬುರುಡೆ ಹಾಗೆ ಪೆಲ್ವಿಕ್ ಫ್ಲೋರ್ ನ ಮೂಳೆಗಳು ಸಿಕ್ಬಿಟ್ರೆ ಅದು ಪುರುಷನದ್ದ ಮಹಿಳೆಯದ್ದ ಹೇಳ್ಬಿಡ್ತಾರೆ ಅಂತ ಹೇಳಿ ಅದರಂತೆ ಅಲ್ಲಿ ಸಿಕ್ಕದ್ದು ಒಬ್ಬ ಪುರುಷನ ಮೂಳೆ ಅನ್ನೋ ಮಾಹಿತಿ ಪ್ರಾಥಮಿಕವಾಗಿ ಬಂತು. ನಾನು ಮತ್ತೊಮ್ಮೆ ಹೇಳ್ತಿದ್ದೀನಿ, ಅಧಿಕೃತವಾಗಿ SIT ಇದನ್ನ ಕನ್ಫರ್ಮ್ ಮಾಡಿ. ಇನ್ನು 7ನೇ ಸ್ಥಳದಲ್ಲಿ ಉತ್ಖನನ ಮಾಡೋ ಸಂದರ್ಭದಲ್ಲಿ ಒಂದು ಕರವಸ್ತ್ರ ಪತ್ತೆ ಆಯಿತು. ಆದ್ರೆ ಅಲ್ಲಿ ಯಾವುದೇ ರೀತಿಯ ಮೂಳೆಗಳು ಲಭ್ಯ ಆಗಲಿಲ್ಲ. ಕರವಸ್ತ್ರ ಹೇಳಿ ಕೇಳಿ ನದಿ ಪಾತ್ರದ ಜಾಗ, ಹೀಗಾಗಿ ಅದರಲ್ಲೂ ಪುಣ್ಯ ಸ್ನಾನ ಮಾಡ್ಲಿಕ್ಕೆ ಬರುವ ಅನೇಕ ಭಕ್ತರು ಅವ್ರಿಗೆ ಸಂಬಂಧಪಟ್ಟದ್ದು ಇರಬಹುದಾ ಅನ್ನೋ ಅನುಮಾನ. ಬಟ್ ಅದನ್ನ ಕೂಡ, ಆ ಕರವಸ್ತ್ರವನ್ನ ಕೂಡ ಸೆಕ್ಯೂರ್ ಮಾಡಲಾಗಿದೆ. ಅದರ ಬಗ್ಗೆ ಕೂಡ ಹೆಚ್ಚಿನ ತಪಾಸಣೆಯನ್ನ ಮಾಡಲಾಗ್ತಾ ಇದೆ. ಇನ್ನು 8ನೇ ಸ್ಪಾಟ್ ನಲ್ಲಿ 8 ಅಡಿ ಆಳದವರೆಗೆ ಉತ್ಖನನ ಮಾಡಿದ್ರು ಕೂಡ ಯಾವುದೇ ರೀತಿಯ ಮೂಳೆ ಅಥವಾ ಸಾಕ್ಷ್ಯಗಳು ಲಭ್ಯವಾಗಿರಲಿಲ್ಲ. 9ನೇ ಸ್ಪಾಟ್ ನಲ್ಲೂ ಕೂಡ ಸೇಮ್ ರಿಪೀಟ್, ಆಳಗಳ ಮೇಲೆ ಆಳ ತೆಗಿತಾ ಹೋದ್ರೂ ಕೂಡ ಸಿಕ್ಕಿದ್ದು ಮಣ್ಣೆ ಹೊರತು ಹೆಚ್ಚಿನ ಸಾಕ್ಷ್ಯ ಏನು ಸಿಗ್ಲೇ ಇಲ್ಲ. 10ನೇ ಸ್ಪಾಟ್ ನಲ್ಲೂ ಕೂಡ ಹೆಚ್ಚಿನ ಅಸ್ಥಿಪಂಜರಗಳು ಲಭ್ಯ ಆಗ್ಲಿಲ್ಲ. ಇನ್ನು 11ನೇ ಜಾಗದ ಉತ್ಖನನ ಮಾಡಬೇಕು ಅನ್ನೋಷ್ಟೊತ್ತಿಗೆ ಈ ಇಡೀ ಪ್ರಕರಣದಲ್ಲಿ ಒಂದು ಟ್ವಿಸ್ಟ್ ಅನ್ನೋ ರೀತಿಯಲ್ಲಿ ಸಿಕ್ತು. 11ನೇ ಜಾಗದ ಉತ್ಖನನಕ್ಕೆ ಹೋಗ್ತಾ ಇದ್ದ ಸಂದರ್ಭದಲ್ಲಿ ಆತ ಇಲ್ಲಿ ಬೇಡ, ಇಲ್ಲಿಂದ ಸ್ವಲ್ಪ ಮೇಲ್ಭಾಗದಲ್ಲಿ ಬಂಗ್ಲೆ ಗುಡ್ಡೆ ಆ ಜಾಗದಲ್ಲಿ ಉತ್ಖನನ ಮಾಡಿ ಅಂತ ಹೇಳಿ ಈ ಮುಸುಕುದಾರಿ ದೂರುದಾರ ಒಂದು ಪ್ರತ್ಯೇಕವಾದ ಜಾಗವನ್ನ ತೋರಿಸ್ತಾನೆ. ಇದನ್ನ 11A ಅಂತ ಕೂಡ ಹೆಸರಿಸಲಾಗತ್ತೆ, ಅಥವಾ ಇದನ್ನ ಬಂಗ್ಲೆ ಗುಡ್ಡೆ ಸ್ಪಾಟ್ ಅಂತಲ್ಲಿ ಕೂಡ ಉಲ್ಲೇಖ ಮಾಡಲಾಗತ್ತೆ. ಆ ಜಾಗದಲ್ಲಿ ಉತ್ಖನನ ಮಾಡಲಿಲ್ಲ, ಬದಲಾಗಿ ಭೂಮಿಯ ಮೇಲ್ಭಾಗದಲ್ಲೇನೆ ಅಸ್ಥಿಪಂಜರ ಪತ್ತೆಯಾಯಿತು. ಒಂದ್ ಇಡಿಯ ಅಂದ್ರೆ ಮಾನವನ ದೇಹದಲ್ಲಿರ್ತಕ್ಕಂಥ 200+ ಮೂಳೆಗಳ ಪೈಕಿ 75 ಇಂದ 80% ಅಂದ್ರೆ 75ರಿಂದ 80% ವರೆಗೂ ಮೂಳೆಗಳು ಈ ಜಾಗದಲ್ಲಿ ಲಭ್ಯ ಆಯಿತು. ಇದರ ಜೊತೆಗೆ ಗಂಡಸಿನ ಉಡುಪು ಹಾಗೆ ಹಗ್ಗ ಕೂಡ ಪತ್ತೆಯಾಗಿತ್ತು ಇದೇ ಬಂಗ್ಲೆಗುಡ್ಡೆ ಜಾಗದಲ್ಲಿ. 6 ಅಡಿ ಆಳ ಅಗಿದು SIT team 11ನೇ ಸ್ಪಾಟ್ ಅಂದ್ರೆ ಈ ಬಂಗ್ಲೆಗುಡ್ಡೆಯನ್ನ ಹೊರತುಪಡಿಸಿ ಈತ ಮೊದಲನೇದಾಗಿ 13 ಸ್ಪಾಟ್ಗಳನ್ನೇನು ಗುರುತಿಸಿದ್ದ, ಆ ಪೈಕಿ 11ನೇ ಸ್ಪಾಟ್ ನಲ್ಲಿ 6 ಅಡಿಗಳವರೆಗೆ ಉತ್ಖನನ ಮಾಡಿದಾಗ್ಲೂ ಕೂಡ ಈ ಜಾಗದಲ್ಲಿ ಏನೂ ಸಿಗ್ಲೇ ಇಲ್ಲ. 12ನೇ ಸ್ಪಾಟ್ ನಲ್ಲೂ ಕೂಡ ಇದೇ ರಿಪಿಟೇಟಿವ್ ಆಯಿತು. 12ನೇ ಜಾಗದ ಉತ್ಖನನ ಮಾಡಿದ ಸಂದರ್ಭದಲ್ಲೂ ಕೂಡ ಹೆಚ್ಚಿನ ಸಾಕ್ಷ್ಯಗಳು ಈ ಪ್ರಕರಣಕ್ಕೆ ಲಭ್ಯವಾಗಲಿಲ್ಲ. 13ನೇ ಸ್ಪಾಟ್ ನನ್ನ ಉತ್ಖನನ ಮಾಡಲಿಕ್ಕೆ ಸಾಕಷ್ಟು ವಿಳಂಬ ಆಗಿದ್ದನ್ನ ನಾವು ಗಮನಿಸಿದ್ವಿ. ಯಾಕಂದ್ರೆ 13ನೇ ಸ್ಪಾಟ್ ನಲ್ಲಿ ಒಂದಷ್ಟು ಎಲೆಕ್ಟ್ರಿಕ್ ಪೋಲ್ಗಳಿತ್ತು, ಹಾಗೆ ಅರ್ತ್ ಅಂದ್ರೆ ಗ್ರೌಂಡ್ ನಲ್ಲಿ ಹಾಕಲಾಗಿದ್ದ ವೈರಿಂಗ್ ವ್ಯವಸ್ಥೆ ಇತ್ತು. ಹೀಗಾಗಿ ಆ ಜಾಗದಲ್ಲಿ ಏಕಾಏಕಿ ಹಿತಾಚಿ ಅಥವಾ ಜೆಸಿಬಿಯನ್ನ ಬಳಸೋದು ಕಷ್ಟ ಆಗಿದ್ರಿಂದ ಜಿಪಿಆರ್, ಅದರಲ್ಲೂ ಇದು ಕೂಡ ಮುಸುಕುದಾರಿ ದೂರುದಾರನ ಮನವಿಯೇ ಆಗಿತ್ತು. ಗ್ರೌಂಡ್ ಪೆನೆಟ್ರೇಟಿಂಗ್ ರಡಾರ್ ಅನ್ನ ತರಿಸಿ ತನಿಖೆಯನ್ನ ಮಾಡಬೇಕು ಅಂತ ಹೇಳಿ ಅದರ ವ್ಯವಸ್ಥೆ ಕೂಡ ಆಯಿತು. ನಿನ್ನೆಯಿಂದ ಜಿಪಿಆರ್ ಅನ್ನ ಬಳಸಿಕೊಂಡು ಅಲ್ಲಿ ತನಿಖೆಯನ್ನ ಮಾಡಿ ನಂತರದಲ್ಲಿ ಜಿಪಿಆರ್ ನಲ್ಲೂ ಏನು ಮೂಳೆಯ ಅವಶೇಷಗಳ ಬಗ್ಗೆ ಮಾಹಿತಿ ಲಭ್ಯ ಆಗದೆ ಇದ್ದಾಗ ಇವತ್ತು ಆ ಜಾಗದ 13ನೇ ಸ್ಪಾಟ್ ನ ಉತ್ಖನನ ಇವತ್ತು ಕೂಡ ಮುಂದುವರೆದಿದೆ. ಈಗ ಆಲ್ರೆಡಿ ಬೇರೆ ಎಲ್ಲಾ ಸ್ಪಾಟ್ಗಳಿಗಿಂತ ಮ್ಯಾಕ್ಸಿಮಮ್ 6ರಿಂದ 8 ಅಡಿಗಳ ಉತ್ಖನನ ಬೇರೆ ಜಾಗಗಳಲ್ಲಿ ಆಗ್ತಾ ಇತ್ತು. ಆದ್ರೆ 13ನೇ ಸ್ಪಾಟ್ ನಲ್ಲಿ ಎಲ್ಲಾ ಜಾಗಗಳಿಗಿಂತ ಹೆಚ್ಚಿನ ಆಳಕ್ಕೆ ಭೂಮಿಯನ್ನ ಬಗೆಯಲಾಗಿದೆ. ಆದ್ರೆ ಇಲ್ಲೂ ಕೂಡ ಈವರೆಗೂ ಏನೂ ಲಭ್ಯ ಆಗಿಲ್ಲ. ಜಿಪಿಆರ್ ಅನ್ನ ಬಳಸಿಕೊಳ್ಳಲಾಗ್ತಾ ಇದೆ. 15 ಅಡಿ ಆಳದವರೆಗೂ ಅಗೆಯಲಾಗಿದೆ. 13ನೇ ಆ ಸ್ಪಾಟ್ ನಲ್ಲಿ ಜಿಪಿಆರ್ ಅನ್ನ ಬಳಸಿಕೊಂಡು ತನಿಖೆಯನ್ನ ಮಾಡಲಾಯಿತು. ಕಡೆಗೆ ಮ್ಯಾನ್ಯುಯಲ್ ಆಗು ಕೂಡ ಅಲ್ಲಿನ ಸಿಬ್ಬಂದಿಗಳನ್ನ ಬಳಸಿಕೊಂಡು ಉತ್ಖನನ ಮಾಡಲಾಯಿತು. ಆದ್ರೆ ಈವರೆಗೂ ಸಂಜೆ 4, 4:15 ಆಗ್ತಾ ಬಂದರೂ ಕೂಡ ಈ 13ನೇ ಸ್ಪಾಟ್ ನಲ್ಲೂ ಏನೂ ಲಭ್ಯ ಆಗಿಲ್ಲ. ಇದೆಲ್ಲದರ ನಡುವೆ ಈತ ಮತ್ತಷ್ಟು ಜಾಗಗಳನ್ನ ತೋರಿಸ್ತಾನ, ಅನ್ನೋ ಕುತೂಹಲ ಕೂಡ ಇದೆ. ಇಲ್ಲಿವರೆಗೂ ಆದ ಉತ್ಖನನ ಕಾರ್ಯದ ಕ್ವಿಕ್ ರೀಕ್ಯಾಪ್ ಮಾಡ್ಬಿಡೋಣ. ಮೊದಲ ದಿನ ಈ ಸಮಾಧಿ ಹುಡುಕಾಟದ ಕಾರ್ಯ ಪ್ರಾರಂಭ ಆದಾಗಿನಿಂದ ಈವರೆಗೂ ಏನೆಲ್ಲ ಆಯ್ತು ಅಂತ ಹೇಳಿ ವೀಕ್ಷಕರೇ, ನಿಮಗೆ ನೆನಪಿರಬಹುದು. ಮೊದಲ ಭಾಗವಾಗಿ 13 ಸ್ಪಾಟ್ಗಳನ್ನ ಈತ ಗುರುತು ಮಾಡಿದ್ದ. ಆ 13 ಸ್ಪಾಟ್ಗಳ ಪೈಕಿ ಮೊದಲ ಪಾಯಿಂಟ್ ನಲ್ಲಿ ಉತ್ಖನನ ಮಾಡಿದ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಸ್ಥಿಪಂಜರ ಆಗ್ಲಿ, ಮೂಳೆ ಆಗ್ಲಿ ಅಥವಾ ಯಾವುದೇ ಬಟ್ಟೆ ಬರೆ ಇತ್ಯಾದಿ ವಸ್ತುಗಳಾಗ್ಲಿ ಏನೂ ಕೂಡ ಸಿಕ್ಕಿರ್ಲಿಲ್ಲ ಪಾಯಿಂಟ್ ನಂಬರ್ 1ರಲ್ಲಿ. ಇನ್ನು ಪಾಯಿಂಟ್ ನಂಬರ್ 2 ಹಾಗೆ 3ರಲ್ಲೂ ಕೂಡ ಅಸ್ಥಿಪಂಜರಗಳು, ಮೂಳೆ ಅಥವಾ ಈತ ಹೇಳ್ತಾ ಇರೋ ರೀತಿಯಲ್ಲಿ ಶವವನ್ನ ಹೂತಿದ್ದ ಅನ್ನೋದಕ್ಕೆ ಸಾಕ್ಷ್ಯಗಳು ಯಾವುದೇ ರೀತಿಯಲ್ಲೂ ಕೂಡ ಲಭ್ಯ ಆಗಿರ್ಲಿಲ್ಲ. ಇದು ಪಾಯಿಂಟ್ ನಂಬರ್ 1, 2, 3 ಮಾತ್ರವಲ್ಲ, 4ನೇ ಪಾಯಿಂಟ್ ನ ಉತ್ಖನನ ಕಾರ್ಯ ಮಾಡಿದಾಗ್ಲೂ ಕೂಡ ಬಹುತೇಕ ಇಂಥದ್ದೇ ಪರಿಸ್ಥಿತಿ. ಈ ಸಂದರ್ಭದಲ್ಲಿ ಅಂದ್ರೆ 4ನೇ ಪಾಯಿಂಟ್ ನ ಉತ್ಖನನ ಪ್ರಾರಂಭ ಮಾಡುವಷ್ಟೊತ್ತಿಗೆ ಜನರ ಕ್ಯೂರಿಯಾಸಿಟಿ ಕೂಡ ಹೆಚ್ಚಾಗಿತ್ತು. ಹೀಗಾಗಿ ಆ ಭಾಗದಲ್ಲಿ ಉತ್ಖನನ ಮಾಡೋ ಜಾಗದಲ್ಲಿ, ಅದರಲ್ಲೂ ನೇತ್ರಾವತಿಯ ಸೇತುವೆ ಮೇಲೆ ಸಾಕಷ್ಟು ಜನ ನಿಲ್ತಾ ಇದ್ರು. ಆದ್ರೆ 4 ಹಾಗೆ 5ನೇ ಪಾಯಿಂಟ್ ಆ ಸೇತುವೆಗೆ ಬಹಳ ಹತ್ತಿರ ಇದ್ದಿದ್ರಿಂದ ಜನರನ್ನ ನಿರ್ಬಂಧ ಮಾಡಲಾಗಿತ್ತು. ಯಾವುದೇ ರೀತಿಯಲ್ಲೂ ಜನ ಅಲ್ಲಿ ನಿಂತು ಈ ಉತ್ಖನನ ಪ್ರಕ್ರಿಯೆಯನ್ನ ನೋಡಬಾರ್ದು ಅನ್ನೋ ಕಾರಣಕ್ಕೆ, ಬ್ರಿಡ್ಜ್ ಮೇಲೆ ವಾಹನ ಸಂಚಾರಕ್ಕೂ ಅನುವಾಗಬೇಕು ಅನ್ನೋ ಕಾರಣಕ್ಕೆ ಕಂಪ್ಲೀಟ್ ಆಗಿ ಜನರನ್ನ ದೂರ ಸರಿಸಿ ಉತ್ಖನನ ಮಾಡಲಾಗಿತ್ತು. ಆದ್ರೆ ಆ ಜಾಗದಲ್ಲೂ ಕೂಡ ಏನೂ ಸಿಕ್ಕಿರ್ಲಿಲ್ಲ. ಇನ್ನು 5ನೇ ಪಾಯಿಂಟ್ ನಲ್ಲೂ ಕೂಡ, ಈ ಮುಸುಕುದಾರಿ ದೂರುದಾರ ತೋರಿಸದ 5ನೇ ಪಾಯಿಂಟ್ ನಲ್ಲೂ ಕೂಡ ಯಾವುದೇ ರೀತಿಯ ಅಸ್ಥಿಪಂಜರ ಮೂಳೆ ಸಿಕ್ಕಿರ್ಲಿಲ್ಲ. 6ನೇ ಸ್ಥಳ, 6ನೇ ಪಾಯಿಂಟ್ ನಲ್ಲಿ ಉತ್ಖನನ ಮಾಡೋ ಸಂದರ್ಭದಲ್ಲಿ 20ಕ್ಕೂ ಹೆಚ್ಚು ಮೂಳೆಗಳು ಸಿಕ್ತು. 5 ಹಲ್ಲು ಹಾಗೆ ದವಡೆ ಮೂಳೆ ಲಭ್ಯವಾಯಿತು. ಇದನ್ನ ತಕ್ಷಣಕ್ಕೆ ಸೆಕ್ಯೂರ್ ಮಾಡಿ ಸೋಕೋ ಟೀಮ್ ಅಲ್ಲಿ ಇದ್ದಂತಹ ಸೋಕೋ ಟೀಮ್ ಅದನ್ನ ಸೆಕ್ಯೂರ್ ಮಾಡಿ FSLಗೆ ಕಳಿಸಿದ್ದಾರೆ. ಪ್ರಾಥಮಿಕ ಮಾಹಿತಿಯ ಪ್ರಕಾರ, ಇದು ಅಧಿಕೃತ ಮಾಹಿತಿ ಅಲ್ಲ, ಆದ್ರೆ ಪ್ರಾಥಮಿಕ ಮಾಹಿತಿಯ ಪ್ರಕಾರ ಅಲ್ಲಿ ಸಿಕ್ಕಂತಹ ಈ ಮೂಳೆಗಳು ಪುರುಷನಿಗೆ ಸಂಬಂಧಪಟ್ಟದ್ದು, ಯಾವುದೇ ಮಹಿಳೆಗೆ ಅಥವಾ ಅಪ್ರಾಪ್ತ ವಯಸ್ಸಿನ ಬಾಲಕಿಗೆ ಸಂಬಂಧಪಟ್ಟದ್ದಲ್ಲ ಅನ್ನೋ ಮಾಹಿತಿ ಸಿಕ್ತು. ಇನ್ನು ತೊಡೆ ಭಾಗದ ಮೂಳೆ, ತಲೆ ಬುರುಡೆ ಚೂರು ಪುರುಷನ ಮೂಳೆ ಅನ್ನೋ ಶಂಕೆ. ಅಲ್ಲಿರ್ತಕ್ಕಂಥವ್ರು FSL team ಹಾಗೆ ಸೋಕೋ ಟೀಮ್ನವರು ಎಕ್ಸ್ಪರ್ಟ್ಗಳು. ನಮ್ಮಲ್ಲಿ ಅನೇಕ FSL ತಜ್ಞರು ಮಾತನಾಡಿದ್ದಾರೆ ರಿಪಬ್ಲಿಕ್ ಕನ್ನಡದಲ್ಲಿ. ಒಬ್ಬ ಎಕ್ಸ್ಪರ್ಟ್ ಇದ್ದ ಅಂತಂದ್ರೆ ಅದನ್ನ FSL ಲ್ಯಾಬ್ಗೆ ತೆಗೆದುಕೊಂಡು ಹೋಗ್ಬೇಕು ಅಂತಿಲ್ಲ, ತಪಾಸಣೆ ಮಾಡಬೇಕು ಅಂತಿಲ್ಲ. ಆನ್ ಸ್ಪಾಟ್ ತಲೆ ಬುರುಡೆ ಹಾಗೆ ಪೆಲ್ವಿಕ್ ಫ್ಲೋರ್ ನ ಮೂಳೆಗಳು ಸಿಕ್ಬಿಟ್ರೆ ಅದು ಪುರುಷನದ್ದ ಮಹಿಳೆಯದ್ದ ಹೇಳ್ಬಿಡ್ತಾರೆ ಅಂತ ಹೇಳಿ ಅದರಂತೆ ಅಲ್ಲಿ ಸಿಕ್ಕದ್ದು ಒಬ್ಬ ಪುರುಷನ ಮೂಳೆ ಅನ್ನೋ ಮಾಹಿತಿ ಪ್ರಾಥಮಿಕವಾಗಿ ಬಂತು. ನಾನು ಮತ್ತೊಮ್ಮೆ ಹೇಳ್ತಿದ್ದೀನಿ, ಅಧಿಕೃತವಾಗಿ SIT ಇದನ್ನ ಕನ್ಫರ್ಮ್ ಮಾಡಿದೆ. ಇನ್ನು 7ನೇ ಸ್ಥಳದಲ್ಲಿ ಉತ್ಖನನ ಮಾಡೋ ಸಂದರ್ಭದಲ್ಲಿ ಒಂದು ಕರವಸ್ತ್ರ ಪತ್ತೆ ಆಯಿತು. ಆದ್ರೆ ಅಲ್ಲಿ ಯಾವುದೇ ರೀತಿಯ ಮೂಳೆಗಳು ಲಭ್ಯ ಆಗಲಿಲ್ಲ. ಕರವಸ್ತ್ರ ಹೇಳಿ ಕೇಳಿ ನದಿ ಪಾತ್ರದ ಜಾಗ, ಹೀಗಾಗಿ ಅದರಲ್ಲೂ ಪುಣ್ಯ ಸ್ನಾನ ಮಾಡ್ಲಿಕ್ಕೆ ಬರುವ ಅನೇಕ ಭಕ್ತರು ಅವ್ರಿಗೆ ಸಂಬಂಧಪಟ್ಟದ್ದು ಇರಬಹುದಾ ಅನ್ನೋ ಅನುಮಾನ. ಬಟ್ ಅದನ್ನ ಕೂಡ, ಆ ಕರವಸ್ತ್ರವನ್ನ ಕೂಡ ಸೆಕ್ಯೂರ್ ಮಾಡಲಾಗಿದೆ. ಅದರ ಬಗ್ಗೆ ಕೂಡ ಹೆಚ್ಚಿನ ತಪಾಸಣೆಯನ್ನ ಮಾಡಲಾಗ್ತಾ ಇದೆ. ಇನ್ನು 8ನೇ ಸ್ಪಾಟ್ ನಲ್ಲಿ 8 ಅಡಿ ಆಳದವರೆಗೆ ಉತ್ಖನನ ಮಾಡಿದ್ರು ಕೂಡ ಯಾವುದೇ ರೀತಿಯ ಮೂಳೆ ಅಥವಾ ಸಾಕ್ಷ್ಯಗಳು ಲಭ್ಯವಾಗಿರಲಿಲ್ಲ. 9ನೇ ಸ್ಪಾಟ್ ನಲ್ಲೂ ಕೂಡ ಸೇಮ್ ರಿಪೀಟ್, ಆಳಗಳ ಮೇಲೆ ಆಳ ತೆಗಿತಾ ಹೋದ್ರೂ ಕೂಡ ಸಿಕ್ಕಿದ್ದು ಮಣ್ಣೆ ಹೊರತು ಹೆಚ್ಚಿನ ಸಾಕ್ಷ್ಯ ಏನು ಸಿಗ್ಲೇ ಇಲ್ಲ. 10ನೇ ಸ್ಪಾಟ್ ನಲ್ಲೂ ಕೂಡ ಹೆಚ್ಚಿನ ಅಸ್ಥಿಪಂಜರಗಳು ಲಭ್ಯ ಆಗ್ಲಿಲ್ಲ. ಇನ್ನು 11ನೇ ಜಾಗದ ಉತ್ಖನನ ಮಾಡಬೇಕು ಅನ್ನೋಷ್ಟೊತ್ತಿಗೆ ಈ ಇಡೀ ಪ್ರಕರಣದಲ್ಲಿ ಒಂದು ಟ್ವಿಸ್ಟ್ ಅನ್ನೋ ರೀತಿಯಲ್ಲಿ ಸಿಕ್ತು. 11ನೇ ಜಾಗದ ಉತ್ಖನನಕ್ಕೆ ಹೋಗ್ತಾ ಇದ್ದ ಸಂದರ್ಭದಲ್ಲಿ ಆತ ಇಲ್ಲಿ ಬೇಡ, ಇಲ್ಲಿಂದ ಸ್ವಲ್ಪ ಮೇಲ್ಭಾಗದಲ್ಲಿ ಬಂಗ್ಲೆ ಗುಡ್ಡೆ ಆ ಜಾಗದಲ್ಲಿ ಉತ್ಖನನ ಮಾಡಿ ಅಂತ ಹೇಳಿ ಈ ಮುಸುಕುದಾರಿ ದೂರುದಾರ ಒಂದು ಪ್ರತ್ಯೇಕವಾದ ಜಾಗವನ್ನ ತೋರಿಸ್ತಾನೆ. ಇದನ್ನ 11A ಅಂತ ಕೂಡ ಹೆಸರಿಸಲಾಗತ್ತೆ, ಅಥವಾ ಇದನ್ನ ಬಂಗ್ಲೆ ಗುಡ್ಡೆ ಸ್ಪಾಟ್ ಅಂತಲ್ಲಿ ಕೂಡ ಉಲ್ಲೇಖ ಮಾಡಲಾಗತ್ತೆ. ಆ ಜಾಗದಲ್ಲಿ ಉತ್ಖನನ ಮಾಡಲಿಲ್ಲ, ಬದಲಾಗಿ ಭೂಮಿಯ ಮೇಲ್ಭಾಗದಲ್ಲೇನೆ ಅಸ್ಥಿಪಂಜರ ಪತ್ತೆಯಾಯಿತು. ಒಂದ್ ಇಡಿಯ ಅಂದ್ರೆ ಮಾನವನ ದೇಹದಲ್ಲಿರ್ತಕ್ಕಂಥ 200+ ಮೂಳೆಗಳ ಪೈಕಿ 75 ಇಂದ 80% ಅಂದ್ರೆ 75ರಿಂದ 80% ವರೆಗೂ ಮೂಳೆಗಳು ಈ ಜಾಗದಲ್ಲಿ ಲಭ್ಯ ಆಯಿತು. ಇದರ ಜೊತೆಗೆ ಗಂಡಸಿನ ಉಡುಪು ಹಾಗೆ ಹಗ್ಗ ಕೂಡ ಪತ್ತೆಯಾಗಿತ್ತು ಇದೇ ಬಂಗ್ಲೆಗುಡ್ಡೆ ಜಾಗದಲ್ಲಿ. 6 ಅಡಿ ಆಳ ಆಗಿದ್ದು SIT team 11ನೇ ಸ್ಪಾಟ್ ಅಂದ್ರೆ ಈ ಬಂಗ್ಲೆಗುಡ್ಡೆಯನ್ನ ಹೊರತುಪಡಿಸಿ ಈತ ಮೊದಲನೇದಾಗಿ 13 ಸ್ಪಾಟ್ಗಳನ್ನೇನು ಗುರುತಿಸಿದ್ದ, ಆ ಪೈಕಿ 11ನೇ ಸ್ಪಾಟ್ ನಲ್ಲಿ 6 ಅಡಿಗಳವರೆಗೆ ಉತ್ಖನನ ಮಾಡಿದಾಗ್ಲೂ ಕೂಡ ಈ ಜಾಗದಲ್ಲಿ ಏನೂ ಸಿಗ್ಲೇ ಇಲ್ಲ. 12ನೇ ಸ್ಪಾಟ್ ನಲ್ಲೂ ಕೂಡ ಇದೇ ರಿಪಿಟೇಟಿವ್ ಆಯಿತು. 12ನೇ ಜಾಗದ ಉತ್ಖನನ ಮಾಡಿದ ಸಂದರ್ಭದಲ್ಲೂ ಕೂಡ ಹೆಚ್ಚಿನ ಸಾಕ್ಷ್ಯಗಳು ಈ ಪ್ರಕರಣಕ್ಕೆ ಲಭ್ಯವಾಗಲಿಲ್ಲ. 13ನೇ ಸ್ಪಾಟ್ ನನ್ನ ಉತ್ಖನನ ಮಾಡಲಿಕ್ಕೆ ಸಾಕಷ್ಟು ವಿಳಂಬ ಆಗಿದ್ದನ್ನ ನಾವು ಗಮನಿಸ್ತಿದ್ವಿ. ಯಾಕಂದ್ರೆ 13ನೇ ಸ್ಪಾಟ್ ನಲ್ಲಿ ಒಂದಷ್ಟು ಎಲೆಕ್ಟ್ರಿಕ್ ಪೋಲ್ಗಳಿತ್ತು, ಹಾಗೆ ಅರ್ತ್ ಅಂದ್ರೆ ಗ್ರೌಂಡ್ ನಲ್ಲಿ ಹಾಕಲಾಗಿದ್ದ ವೈರಿಂಗ್ ವ್ಯವಸ್ಥೆ ಇತ್ತು. ಹೀಗಾಗಿ ಆ ಜಾಗದಲ್ಲಿ ಏಕಾಏಕಿ ಹಿತಾಚಿ ಅಥವಾ ಜೆಸಿಬಿಯನ್ನ ಬಳಸೋದು ಕಷ್ಟ ಆಗಿದ್ರಿಂದ ಜಿಪಿಆರ್, ಅದರಲ್ಲೂ ಇದು ಕೂಡ ಮುಸುಕುದಾರಿ ದೂರುದಾರನ ಮನವಿಯೇ ಆಗಿತ್ತು. ಗ್ರೌಂಡ್ ಪೆನೆಟ್ರೇಟಿಂಗ್ ರಡಾರ್ ಅನ್ನ ತರಿಸಿ ತನಿಖೆಯನ್ನ ಮಾಡಬೇಕು ಅಂತ ಹೇಳಿ ಅದರ ವ್ಯವಸ್ಥೆ ಕೂಡ ಆಯಿತು. ನಿನ್ನೆಯಿಂದ ಜಿಪಿಆರ್ ಅನ್ನ ಬಳಸಿಕೊಂಡು ಅಲ್ಲಿ ತನಿಖೆಯನ್ನ ಮಾಡಿ ನಂತರದಲ್ಲಿ ಜಿಪಿಆರ್ ನಲ್ಲೂ ಏನು ಮೂಳೆಯ ಅವಶೇಷಗಳ ಬಗ್ಗೆ ಮಾಹಿತಿ ಲಭ್ಯ ಆಗದೆ ಇದ್ದಾಗ ಇವತ್ತು ಆ ಜಾಗದ 13ನೇ ಸ್ಪಾಟ್ ನ ಉತ್ಖನನ ಇವತ್ತು ಕೂಡ ಮುಂದುವರೆದಿದೆ. ಈಗ ಆಲ್ರೆಡಿ ಬೇರೆ ಎಲ್ಲಾ ಸ್ಪಾಟ್ಗಳಿಗಿಂತ ಮ್ಯಾಕ್ಸಿಮಮ್ 6ರಿಂದ 8 ಅಡಿಗಳ ಉತ್ಖನನ ಬೇರೆ ಜಾಗಗಳಲ್ಲಿ ಆಗ್ತಾ ಇತ್ತು. ಆದ್ರೆ 13ನೇ ಸ್ಪಾಟ್ ನಲ್ಲಿ ಎಲ್ಲಾ ಜಾಗಗಳಿಗಿಂತ ಹೆಚ್ಚಿನ ಆಳಕ್ಕೆ ಭೂಮಿಯನ್ನ ಬಗೆಯಲಾಗಿದೆ. ಆದ್ರೆ ಇಲ್ಲೂ ಕೂಡ ಈವರೆಗೂ ಏನೂ ಲಭ್ಯ ಆಗಿಲ್ಲ. ಜಿಪಿಆರ್ ಅನ್ನ ಬಳಸಿಕೊಳ್ಳಲಾಗ್ತಾ ಇದೆ. 15 ಅಡಿ ಆಳದವರೆಗೂ ಅಗೆಯಲಾಗಿದೆ. 13ನೇ ಆ ಸ್ಪಾಟ್ ನಲ್ಲಿ ಜಿಪಿಆರ್ ಅನ್ನ ಬಳಸಿಕೊಂಡು ತನಿಖೆಯನ್ನ ಮಾಡಲಾಯಿತು. ಕಡೆಗೆ ಮ್ಯಾನ್ಯುಯಲ್ ಆಗು ಕೂಡ ಅಲ್ಲಿನ ಸಿಬ್ಬಂದಿಗಳನ್ನ ಬಳಸಿಕೊಂಡು ಉತ್ಖನನ ಮಾಡಲಾಯಿತು. ಆದ್ರೆ ಈವರೆಗೂ ಸಂಜೆ 4, 4:15 ಆಗ್ತಾ ಬಂದರೂ ಕೂಡ ಈ 13ನೇ ಸ್ಪಾಟ್ ನಲ್ಲೂ ಏನೂ ಲಭ್ಯ ಆಗಿಲ್ಲ. ಇದೆಲ್ಲದರ ನಡುವೆ